या देवी सर्वमंगलम तयो संस्मरण संसर्वतो जय मंगलम सांब जय नमः पार्वती.
ಜ್ಯೋತಿ ಬೆಳಗಿಸೋಣ, ಶಿಕ್ಷಣದ ಜ್ಯೋತಿ ಬೆಳಗಿಸೋಣ. ಇಂತಹ ಜ್ಯೋತಿ ಬೆಳಗುವ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥ ಮಾನ್ಯ ಜಿಲ್ಲಾವಾರಿ ಉಸ್ತುವಾರಿ ಮಂತ್ರಿಗಳಿಗೆ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಸ್ತ ಗಣ್ಯ ಮಹನೀಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ, ಜ್ಯೋತಿ ಪ್ರಕೃತಿಯಾದರೆ ಜ್ವಾಲೆ ವಿಕೃತಿ, ನಂದಾದೀಪ ಸಂಸ್ಕೃತಿ. ಅಂತಹ ಸಂಸ್ಕೃತಿಯ ದ್ಯೋತಕವಾದಂತಹ ದೀಪವನ್ನ ಬೆಳಗಿಸಿ ಈ
ನಮಗೆ ಇಂಟ್ರೆಸ್ಟ್ ಇಲ್ಲ, ಪಕ್ಕದ ಊರ್ನಾಗಾದ್ರೂ ಇಂಟ್ರೆಸ್ಟ್ ಇಲ್ಲ, ಪಕ್ಕದ ಮನೆಗಾದ್ರೂ ಇಂಟ್ರೆಸ್ಟ್ ಇಲ್ಲ. ನಮಗೆ ಯಾವಾಗ ಬರ್ತದ ನೋವು ಅಂತಂದ್ರೆ ನಮ್ಮ ಮನೆಗೆ ಏನಾದ್ರೆ ಮಾತ್ರ ನೋವು. I really don't know. ಇಷ್ಟೆಲ್ಲ ವ್ಯವಸ್ಥೆ ಇದ್ದು ಏನು ಮಾತಾಡಿದ್ದೆ ಮಾತಾಡಿದ್ದೆ ನಾವು. ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ. ನಾನೇ ರಾಜಕೀಯವಾಗಿ ಮಾತನಾಡಿದ್ರೆ ತಪ್ಪು ತಿಳ್ಕೊಬೇಡಿ. What is this four trillion dollar economy? ಹೇಳ ಬೇಜಾರಾಗಿದೆ. That is the news it is been fed today because ಎಲ್ಲ ಕಡೆ ದುಡ್ಡಿದೆ. ಇನ್ಸ್ಟಾಗ್ರಾಮ್ ರೀಲ್ ನೋಡಿದ್ರೆ ದುಡ್ಡಿದೆ, ಯೂಟ್ಯೂಬ್ ನ ವಿಡಿಯೋ ನೋಡಿದ್ರೆ ದುಡ್ಡಿದೆ, ಟಿವಿ ನೋಡಿದ್ರೆ ದುಡ್ಡಿದೆ, ಎಲ್ಲ ಕಡೆ ದುಡ್ಡು ಬಂದ್ಬಿಟ್ಟಿದೆ. So that's why any political party, whichever political party comes to power, but this business people will see that you will never leave Facebook. ನೀವು ಫೇಸ್ಬುಕ್ ಬಿಡಕ್ ಬಿಡೋದಿಲ್ಲ, ಇನ್ಸ್ಟಾಗ್ರಾಮ್ ಬಿಡಕ್ ಬಿಡೋದಿಲ್ಲ, ನಿಮಗೆ ಯೂಟ್ಯೂಬ್ ಬಿಡಕ್ ಬಿಡೋದಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಜಪಾನ್ನಲ್ಲಿ
ನಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವರ ಸರಳತೆಯನ್ನು ನಾವು ಗೌರವಿಸಬೇಕು. ಅವರು ಹಾಗೆ ಎಲ್ಲೇ ಇದ್ರೂ ಕೂಡ ಹೇಗಿರುತ್ತೆ ಹಾಗೆ ಹೋಗ್ತಕ್ಕಂಥದ್ದು ಅವರ ವಿಶೇಷತೆ. ವಿಶೇಷವಾಗಿ ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ಕೂಡ ಆಲದಕಟ್ಟಿ ಗ್ರಾಮಸ್ಥರು ನೀಡ್ತಾ ಇದ್ದಾರೆ. ಆ ಗ್ರಾಮಸ್ಥರಿಗೆ ಮಾನ್ಯ ಸಚಿವರ ಸರಳತೆ ಎಲ್ಲರಿಗೂ ಕೂಡ ಒಂದು ಆದರ್ಶ ಅಂತ ನಾವೆಲ್ಲರೂ ಕೂಡ ಹೇಳ್ಬೋದು, ತಿಳ್ಕೋಬೇಕಾಗಿದೆ.
ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ನಿವೃತ್ತರಿಗೆ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟ.
ಇದ್ರಾಗ ನಿಮ್ ತಾತ, ನಮ್ ತಾತ, ನಿಮ್ಮಜ್ಜಿ, ನಮ್ಮಜ್ಜಿ, ಯಾರೇ ಪ್ರಧಾನಮಂತ್ರಿ ಈ ದೇಶದಾಗಿದ್ರೆ ಈ ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಮುಟ್ತಾ ಇದ್ವಿ. ನನಗೇನು ಯಾರು ರಾಜಕೀಯ ಬಂತ ನಾನು ಟೀಕೆ ಮಾಡಕ್ ಹೋಗ್ತಾರೆ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ನೀವು you are the watch dogs of this country. Primarily you are the people are going to create future generation. ಈ ದೇಶದಲ್ಲಿ ಯಾವ್ದು ಬಿಜೆಪಿ ಕಾಂಗ್ರೆಸ್ ಏನ್ ಅದರಿಂದ ಈ ದೇಶ ಇಲ್ಲಮ್ಮ. ಇದೇನು ಬಿಜೆಪಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೇಶ, ಇದೇನು ಕಾಂಗ್ರೆಸ್ ಪಾರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೇಶ ಅಲ್ಲ ಇದು.
They are political party. You will not be inclined to any political party. Please, I request you with folded hands, ನಿಮ್ಮ ಕೈ ಮುಗಿದು ಹೇಳ್ತೀನಿ, ಚುನಾವಣೆ ಬಂದಾಗ ನೋಡೋಣ. ಆದ್ರೆ ನೀವು ಹುಡುಗರನ್ನ ಏನ್ ತಯಾರು ಮಾಡ್ತೀರಿ, ಎಲ್ಲಿವರೆಗೆ ವಿಷನ್ ಇಲ್ಲ, ಎಲ್ಲಿವರೆಗೆ ಐಡಿಯಾಸ್ ಬಗ್ಗೆ ನಾವು ಮಾತನಾಡೋದಿಲ್ಲ, ಹೊಸ ನೇಷನ್ ಕಟ್ಟಕ್ಕೆ ಸಾಧ್ಯ ಇಲ್ಲ. ಏನಿದೆ ಹೊಸತನ? Somebody comes and asks me, why are you so negative? Yes, I feel I'm negative because I don't foresee next ten years what is there. ಏನಾಗೋದು? ಒಂದು ಗೌರ್ಮೆಂಟ್ ಚೇಂಜ್ ಆಗ್ಬೋದು, okay, does not matter. But government change ಆದ ತಕ್ಷಣ ಏನಾಗ್ಬಿಡ್ತದೆ? ನಾಳೆ ಬಿಜೆಪಿ ಬರ್ಬೋದು, ಕೇಂದ್ರದಲ್ಲಿ ಕಾಂಗ್ರೆಸ್ ಬರ್ಬೋದು, ಇಲ್ಲಿ ಬಿಜೆಪಿ ಬರ್ಬೋದು, ಯಾವ ಪಾರ್ಟಿ, ಏನ್ ಚೇಂಜ್ ಏನಿದೆ?
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತೇಳನೇ ದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆಯನ್ನು ಕಲಘಟಗಿ ತಾಲೂಕಿನಲ್ಲಿ ಇನ್ ಇವತ್ತು ನಾವು ಜರುಗಿಸಿದ್ದೇವೆ. ಆ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ ಮಾನ್ಯ ಕಾರ್ಮಿಕ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಆ ಉದ್ಘಾಟನೆಯನ್ನು ನೆರವೇರಿಸಿ ಶಿಕ್ಷಕರಿಗೆ ಕಿವಿಮಾತುಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ನಾವು ಜಿಲ್ಲಾ ಮತ್ತು ತಾಲೂಕಿನ ಉತ್ತಮ ಶಿಕ್ಷಕರಿಗೆ ಸನ್ಮಾನವನ್ನು ಮಾಡಲಾಯಿತು. ಅದೇ ರೀತಿಯಾಗಿ ನಿವೃತ್ತಿ ಹೊಂದಿದಂಥ ಶಿಕ್ಷಕರಿಗೂ ಸಹಿತ ಸನ್ಮಾನ ಕಾರ್ಯಕ್ರಮವನ್ನು ಇವತ್ತಿನ ದಿನ ನಾವು ನಡೆಸಿಕೊಟ್ಟಿದ್ದೇವೆ. ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನು ನೀಡಿದಂಥ ಎಲ್ಲ ಶಿಕ್ಷಕ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಶಿಕ್ಷಕ ಬಂಧುಗಳು ನಮಗೆ ಸನ್ ಸಹಾಯವನ್ನು ಮಾಡಿದ್ದು ಬಹಳಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೇವೆ.
ಆದಂತ ಎಲ್ಲ ಗುರುಗಳು, ಗುರುಮಾತೆಯರಿಗೂ ಸಂಘದ ಪರವಾಗಿ, ಕಾರ್ಯಾಲಯದ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ.
ಸ್ಟಾರ್ಟ್. ಓಕೆ, ನಮಸ್ಕಾರ. ಕಲಘಟಗಿ ತಾಲೂಕಿನಲ್ಲಿ ಶಿಕ್ಷಕರ ದಿನಾಚರಣೆಯ ಸಮಿತಿಯ ಒಂದು ಸಹಯೋಗದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ವಿವಿಧ ಸಂಘಟನೆಗಳ ಸಹಕಾರದಲ್ಲಿ ಭಾಳ ಅಚ್ಚುಕಟ್ಟಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ಸುಮಾರು ಆರುನೂರಕ್ಕಿಂತ ಹೆಚ್ಚು ಶಿಕ್ಷಕರು ಭಾಗವಹಿಸಿದ್ದು ವಿಶೇಷ. ಎಲ್ಲ ಸಂಘಟನೆಗಳು ಭಾಳಷ್ಟು ಸಕ್ರಿಯವಾಗಿ ಭಾಗವಹಿಸಿ ಇದಕ್ಕೆ ಪೂರ್ವಭಾವಿಯಾಗಿ ನಾಲ್ಕು ಸಾಕಷ್ಟು ಸಮಿತಿಗಳನ್ನು ಮಾಡಿ, ಪೂರ್ವಭಾವಿ ಸಭೆಗಳನ್ನು ಮಾಡಿ ಇದೇ ರೀತಿ ಆಚರಣೆ ಇರಬೇಕು ಅನ್ನೋದ್ರ ಬಗ್ಗೆ ನಾವು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ವಿ. ಅದೇ ರೀತಿಯಾಗಿ ನಾವು ಮಾಡಿದ್ದು ಭಾಳ ವಿಶೇಷವಾಗಿತ್ತು. ಮಾನ್ಯ ಸಚಿವರು ಭಾಳಷ್ಟು ಆಸಕ್ತಿಯಿಂದ ಸುಮಾರು ಒಂದು ತಾಸಿಗಿಂತ ಹೆಚ್ಚು ಕಾಲ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಪ್ರಸ್ತುತ ಸಂದರ್ಭದಲ್ಲಿ ಶೈಕ್ಷಣಿಕ ಸವಾಲುಗಳ ಕುರಿತಾಗಿ ಮಾನ್ಯ ಸಚಿವರು ಬಹಳಷ್ಟು ವಿಷಯಗಳನ್ನು ಹೇಳಿದರು. ಅದೇ ರೀತಿಯಾಗಿ ಇಂದಿನ ಉಪನ್ಯಾಸಕರಾಗಿ ಆಗಮಿಸಿದಂತಹ ಡಾಕ್ಟರ್ ಸಿದ್ದು ಹುಲ್ಲೋಳಿ ಸಾಹೇಬರು ಕೂಡ ಇಂದಿನ ಶೈಕ್ಷ ಶಿಕ್ಷಣಕರ ಶಿಕ್ಷಣದ ವ್ಯವಸ್ಥೆಯಲ್ಲಿ ಆಗ್ತಕ್ಕಂಥ ಲೋಪದೋಷಗಳ ಕುರಿತಾಗಿ ಮತ್ತು ಶಿಕ್ಷಕರು ಯಾವ ರೀತಿಯ ಮುನ್ನೆಚ್ಚರಿಕೆಯನ್ನು ಮುಂದಿನ ದಿನಮಾನಗಳಲ್ಲಿ ಮಾಡಬೇಕನ್ನೋದ್ರ ಕುರಿತಾಗಿ ಸಾಕಷ್ಟು ವಿಷಯಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಶಿಕ್ಷಕರಿಗೆ, ನಿವೃತ್ತ ಶಿಕ್ಷಕರಿಗೆ ಸನ್ಮಾನವನ್ನು ಮಾಡಲಾಯಿತು. ಶಿಕ್ಷಕರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಊಟದ ವ್ಯವಸ್ಥೆಯನ್ನು ಕೂಡ ರುಚುಕಟ್ಟಾಗಿ ಮಾಡಲಾಗಿತ್ತು. ಅತ್ಯಂತ ಶಾಂತ ರೀತಿಯಿಂದ ಇವತ್ತಿನ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಮುಗಿದಿದ್ದು, ಸರ್ವರು ಕೂಡ ಇದಕ್ಕೆ ಈ ಒಂದು ಯಶಸ್ಸಿಗೆ ಅರ್ಹರಾಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. Thimmareddy N, B R C coordinator, Kalghatgi. Thank.